Ganesha ಮೂರ್ತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಸಂದರ್ಭದಲ್ಲಿ ಆದ ಕೋಮು ಗಲಭೆಗೆ ಸಂಬಂಧಪಟ್ಟಂತೆ ಬಂಧನಕ್ಕೊಳಗಾಗಿದ್ದ ಐವತ್ತೈದು ಆರೋಪಿಗಳಿಗೆ ಮಂಡ್ಯದ ಒಂದನೇ ಸೆಷನ್ಸ್ ಕೋರ್ಟ್ ಜಾಮೀನು ಕೊಟ್ಟಿದೆ. ಇಂದು ಮತ್ತು ನಾಳೆ ಸರ್ಕಾರಿ ರಜೆ ಇದ್ದು ಸೋಮವಾರ ಬಿಡುಗಡೆ ಮಾಡಲಿದ್ದಾರೆ. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ Nagamangala ಹೊತ್ತಿ ಉರಿದಿತ್ತು. ಕಿಡಿಗೇಡಿಗಳು ಕಂಡ ಕಂಡಲ್ಲಿ ಬೆಂಕಿ ಹಚ್ಚಿ ಅಂಗಡಿ ಮುಂಗಟ್ಟುಗಳನ್ನು ನಾಶ ಮಾಡಿದ್ರು. ಗಲಭೆಗೆ ಕಾರಣವಾದ ಆರೋಪಿಗಳನ್ನ ಸೆಪ್ಟೆಂಬರ್ ಹನ್ನೊಂದರಂದು ಪೊಲೀಸರು ಬಂಧಿಸಿದ್ರು. ಆರೋಪಿಯೊಬ್ಬರು ಇತ್ತೀಚೆಗೆ ಬ್ರೈನ್ ಸ್ಟ್ರೋಕ್ನಿಂದ ಸಾವನ್ನಪ್ಪಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಈಗ ಆರೋಪಿಗಳಿಗೆ ಜಾಮೀನು ಮಂಜೂರಾಗಿದ್ದು ಒಂದು ಲಕ್ಷದ ಬಾಂಡ್ ಹಾಗೂ ಡಬಲ್ ಶ್ಯೂರಿಟಿ ನೀಡಿದ ನಂತರ ಆರೋಪಿಗಳು ಕಾರಾಗೃಹದಿಂದ ಬಿಡುಗಡೆಯಾಗುತ್ತಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ನಾಗಮಂಗಲದಲ್ಲಿ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಸಂದರ್ಭದಲ್ಲಿ ಗಲಾಟೆಯಾಗಿತ್ತು. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಇದರಲ್ಲಿ ಹಾನಿಯಾಗಿತ್ತಲ್ಲಿ. ಅಂಗಡಿ ಮುಗ್ಗಟ್ಟುಗಳನ್ನ ಬೆಂಕಿ ಹಚ್ಚಲಾಗಿತ್ತು. ಪೊಲೀಸ್ ಠಾಣೆಯ ಎದುರಿಗಿರತಕ್ಕಂಥ ರಸ್ತೆಯಲ್ಲಿಯೇ ಹಲವು ಅಂಗಡಿಗಳು ನಾಶವಾಗಿದ್ದು ಬೆಂಕಿ ಹಚ್ಚಲಾಗಿತ್ತು ಅಂಗಡಿಗಳಿಗೆ. ಬಟ್ಟೆ ಅಂಗಡಿಗಳು, ಪಾತ್ರೆ ಅಂಗಡಿಗಳು, ಬೇರೆ ಬೇರೆ ಅಂಗಡಿಗಳನ್ನ ಹುಡುಕಿ ಅಲ್ಲಿ ಬೆಂಕಿ ಹಚ್ಚಲಾಗಿತ್ತು. ಆದರೆ ಈಗ ಆ ಏನು ಆ ಸಂದರ್ಭದಲ್ಲಿ ಗಲಾಟೆ ಮಾಡಿದಂಥ, ಗಲಭೆಗೆ ಕಾರಣವಾದಂಥ ಆರೋಪಿಗಳನ್ನ ಏನು ಬಂಧಿಸಿದ್ರು ಪೊಲೀಸರು, ಆ ಎಲ್ಲ ಆರೋಪಿಗಳನ್ನ ಈಗ ನ್ಯಾಯಾಲಯ ಜಾಮೀನು ಕೊಟ್ಟಿದೆ ಅವರಿಗೆ. ಮಂಡ್ಯದ ಒಂದನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಈ ನ್ಯಾಯ ಈ ಜಾಮೀನನ್ನು ಅವರಿಗೆ ಮಂಜೂರು ಮಾಡಿದೆ. ಒಟ್ಟು ಐವತ್ತೈದು ಆರೋಪಿಗಳು ಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನನ್ನು ಪಡೆದಿದ್ದಾರೆ. ಹಾಗಾಗಿ ಈಗ ಅವರೆಲ್ಲರೂ ಬಿಡುಗಡೆ ಆಗಬೇಕಾಗಿದೆ. ತಲಾ ಒಂದು ಲಕ್ಷ ರೂಪಾಯಿ ಮೌಲ್ಯದ ಬಾಂಡ್, ಆಮೇಲೆ ಪ್ರತಿ ಭಾನುವಾರ ಅವರು ಠಾಣೆಗೆ ಹೋಗಿ ಸಹಿ ಹಾಕಬೇಕು, ಸಾಕ್ಷಿಗಳಿಗೆ ಬೆದರಿಕೆ ಹಾಕಬಾರ್ದು, ಮತ್ತೆ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಬಾರ್ದು ಅಂತ ನ್ಯಾಯಾಲಯ ಅವರಿಗೆ ಷರತ್ತನ್ನು ವಿಧಿಸಿದೆ. ಈಗ ಶನಿವಾರ ಭಾನುವಾರ ಸರ್ಕಾರಿ ರಜೆ ಇರುತ್ತೆ. ಈ ಕಾರಣಕ್ಕಾಗಿ ಯಾ ಈ ಐವತ್ತೈದು ಆರೋಪಿಗಳು ಸೋಮವಾರದ ದಿನ ಜೈಲಿನಿಂದ ಹೊರಗೆ ಬರತಕ್ಕಂಥ ಸಾಧ್ಯತೆ ಇದೆ. ಈ ಎಲ್ಲ ಆರೋಪಿಗಳನ್ನ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಈ ಎಲ್ಲ ಆರೋಪಿಗಳನ್ನ ಬಂಧಿಸಲಾಗಿತ್ತು. ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಇವರನ್ನ ಮಂಡ್ಯದ ಜೈಲಿಗೆ ಕಳಿಸಲಾಗಿತ್ತು. ಸೆಪ್ಟೆಂಬರ್ ಹನ್ನೆರಡರಿಂದ ಇವರೆಲ್ಲರೂ ಸಹ ಜೈಲಿನಲ್ಲಿದ್ದರು. ಈಗ ಈ ಐವತ್ತೈದು ಆರೋಪಿಗಳಿಗೂ ಈಗ ಜಾಮೀನು ಸಿಕ್ಕಿದೆ. ಬಿಡುಗಡೆಯಾಗುವ ಸಮಯ ಹತ್ತಿರ ಬಂದಿದೆ.